ಅಮ್ಮ, ನಾನು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ.
ಏ ಇರೋ ಕುಮಾರ, ಊಟ ಮಾಡ್ಕೊಂಡು ಹೋಗುವಂತೆ.
ಇಲ್ಲಮ್ಮ, ಆಮೇಲೆ ಬರ್ತೀನಿ. ಕುಮಾರ್ ಮಾವ, ಏ ಆಕಾಶ್, ಬಾ ಬಾ ಒಳಗೆ. ಇದೇನಿದು ಆಕಾಶ್, ಇದಕ್ಕಿದ್ದಂಗೆ ನಮ್ಮನೆಗೆ? ಹಾ ಮಾವ, ಸುಮ್ನೆ ಬಂದೆ. ನೀವು ಬೇರೆ ಊರಿಗೆ ಬರೋದೇ ಬಿಟ್ಬಿಟ್ರಿ, ಅಪರೂಪ ಆಗೋದ್ರಲ್ಲ, ಅದಕ್ಕೆ ಅಮ್ಮ ಹೇಳ್ ಕಳ್ಸಿದ್ರು.
ಅರೆ ಆಕಾಶು ಮೊಮ್ಮಗನೇ.
ಅವ್ವ, ಚೆನ್ನಾಗಿದ್ದೀರಾ?
ಅಯ್ಯೋ ಏನ್ ಚಂದನೋ ಆಕಾಶು, ನಿಮ್ಮ ಮಾಮನ್ ಜೀವನ ಹೆಂಗಾಗೋಯ್ತು ನೋಡು. ಮದ್ವೆ ಸೆಟ್ ಆಗಿದ್ದು ಮದ್ವೆ ದಿನನೇ ನಿಂತೋಯ್ತು ನೋಡು. ನನಗಂತೂ ಬೇಜಾರಪ್ಪ, ನನ್ನ ದುಃಖನ ಯಾರ ಹತ್ರ ಹೇಳ್ಕೊಳ್ಳೇಳು.
ಅವ್ವ, ಮಾವಂಗೂ ಒಳ್ಳೆ ಟೈಮ್ ಬಂದೇ ಬರ್ತದೆ. ಮಾಮನ್ ಹಣೆಯಲ್ಲಿ ಯಾವ ಹುಡುಗಿ ಇದ್ದಾರೋ ಯಾರಿಗ್ ಗೊತ್ತು. ಈ ಹುಡುಗಿ ಸೆಟ್ ಆಗಿಲ್ಲ ಅಂದ್ರೆ ಏನವ್ವ, ಬೇರೆ ಹುಡುಗಿ ಸೆಟ್ ಆಗೇ ಆಗ್ತಾರೆ. ಮಾವಂಗ್ ಏನ್ ಕಮ್ಮಿ ಆಗಿರೋದು ಹೇಳಿ?
ಅದ್ ಹಂಗಲ್ಲಪ್ಪ ಆಕಾಶು, ವಯಸ್ಸೇ ನಂಗೆ ಇರ್ತದ ಹೇಳು. ತಲೆಲಿ ಇನ್ನೇನು ನನ್ನ ನಾಲ್ಕೈದು ಕೂದ್ಲವೆ, ಅದು ಉದ್ರೋದ್ರೆ ಏನಪ್ಪ ಬಿಡು. ಹುಡ್ಗಂಗ್ ವಯಸ್ಸಾಯ್ತು ಅಂತ ಯಾರು ಏನ್ ಕೊಡ್ತಾರೆ ಹೇಳು. ನಿಮ್ಮ ಅವಂಗ್ ಬಡ್ಕತೀನಿ, ವಿಗ್ಗ ಗಿಗ್ಗ ಹಾಕೊಳ್ಳೋ ಮದ್ವೆ ಆಗೋವರೆಗೂ, ಆಮೇಲೆ ಸತ್ಯ ಗೊತ್ತಾದ್ರೂ ಗೊತ್ತಾಗ್ಲಿ ಅಂತ. ಅವ್ನು ಹೇಳಿದ ಮಾತೇ ಕೇಳಲ್ಲ. ನಾನು ಹೆಂಗಿದ್ದೀನೋ ಹಂಗೆ ಒಪ್ಕೊಳ್ಳೋ ಹುಡುಗಿ ಸಿಗಂಗಿದ್ರೆ ಸಿಗ್ಲಿ, ಇಲ್ಲಾಂದ್ರೆ ಬೇಡ ಬೇಡ ಅಂತಾನೆ.
<laughs> ನಮ್ಮ ಮಾವ ಒಂಥರ ಸತ್ಯವಂತ. ಮಾವ ಹೇಳದ್ರಲ್ಲೂ ಒಂದ್ ಅರ್ಥ ಆಯ್ತವ್ವ. ಸತ್ಯವಾಗಿದ್ರೇನೆ ಮುಂದಕ್ಕೂ ಒಳ್ಳೇದು. ಯಾಕೆ ಮೋಸ ಮಾಡಿ ಮದುವೆ ಮಾಡ್ಕೋಬೇಕು ಅಲ್ವಾ ಮಾವ? ಸರಿಯಾಗಿ ಹೇಳ್ದೆ ಆಕಾಶ್. ಬಿಡು, ನನ್ ಮದ್ವೆ ಯಾವಾಗ ಆಗ್ಬೇಕಂತ ಇದೆಯೋ ಅವಾಗ ಆಗುತ್ತೆ. ಅದ್ರ ಬಗ್ಗೆ ಇವಾಗ ನಾನು ಯೋಚನೆ ಮಾಡ್ತಾ ಕುತ್ಕೊಳಕ್ ಆಗಲ್ಲ. ಸರಿ ಸರಿ, ಬಿಡು ಆ ವಿಷಯನ. ಬಾ, ಮೊದ್ಲು ಊಟ ಮಾಡು. ಅಮ್ಮ ಹೋಗಮ್ಮ, ಊಟ ಹಾಕೊಂಬ. ಇಲ್ಲ ಇಲ್ಲ ಮಾವ, ಊಟ ಮಾಡ್ಕೊಂಡೆ ಬಂದೆ. ಮಾವ, ಏನೋ ಒಂದ್ ಕೇಳ್ಬೇಕಿತ್ತು. ಈ ಊರಲ್ಲಿ ಕಾವೇರಿ ಅಂತ ಯಾರಾದ್ರೂ ಇದ್ದಾರಾ?
ಕಾವೇರಿನಾ ಆಕಾಶು? ಯಾಕೋ ಅವಳು ಏನ್ ಮಾಡೋದು ಹೇಳು, ಮಾಡ್ತೀನಿ ಅವಳು ಸರಿಯಾಗಿ. ಅದೇನ್ ಮಾಡೋದು ಹೇಳು. ಮಾಡಗಂಟ ಮಾಡೋರು ನಮಗೆ ಸರಿಯಾಗಿ ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ಏನೋ ನಮ್ಮೂರವ್ರು ನಮ್ಮೂರವ್ರು ಅಂತ ಸರಿಯಾಗಿ ಕೊಟ್ವಲ್ಲ, ಅದಕ್ಕೆ ಹಿಂಗೆಲ್ಲ ಆಡ್ತಾವವು. ಏನ್ ಮಾಡೋದು ಹೇಳಪ್ಪ ಅವಳು ಕಾವೇರಿ?
ಅವ್ವ, ಕಾವೇರಿ ಅಂತ ಇದ್ದಾರಾ ಅಂತ ಕೇಳ್ದೆ ನಾನು. ಅವರು ನನ್ಗೇನು ಮಾಡಿಲ್ಲ.
ಮತ್ತೆ ಕಾವೇರಿ ಅಂತ ಅವ್ರೆ ಅಂತ ಯಾಕೆ ಕೇಳ್ದೆ ನೀನು?
ಅದು ಅವ್ವ, ಬರ್ತಾ ಯಾರೋ ರೋಡಲ್ಲಿ ಕಾವೇರಿ ಅಂತ ಮಾತಾಡ್ತಿದ್ರು, ಯಾರೋ ಹೆಂಗಸ್ರು. ಅದಕ್ಕೆ ಕೇಳ್ದೆ ಅಷ್ಟೇ, ಕಾವೇರಿ ಅಂತ ಯಾರಾದ್ರೂ ಇದ್ದಾರಾ ಅಂತ.
ಓ ಹಂಗ, ಅವಳೇ ಒಬ್ಳು. ಅವಳು ಅವ್ರ ಅಣ್ಣನ ಇಬ್ರು ಸೇರ್ಕೊಂಡು ನನ್ನ ಮಗನ್ ಮದುವೆ ನಿಲ್ಸಿದ್ರಲ್ಲ ನಿಮ್ಮ ಮಾವಂದ.
ಏನವ್ವ ಹೇಳ್ತಿದ್ಯಾ ನೀನು? ಕಾವೇರಿ ಮತ್ತೆ ಅವ್ರ ಅಣ್ಣ ಸೇರ್ಕೊಂಡು ಮಾವನ್ ಮದ್ವೆ ನಿಲ್ಸಿದ್ರಾ? ಅಲ್ಲ, ಆ ಮದ್ವೆ ಆಗೋ ಹುಡ್ಗಿನೇ ನನ್ಗೆ ಇವ್ರು ಇಷ್ಟ ಇಲ್ಲ ಅಂತ ಹೇಳಿದ್ದಲ್ವಾ?
ಅಯ್ಯೋ, ಆ ಹುಡುಗಿ ಹಂಗ ಅನ್ನೋದಕ್ಕೆ ಕಾರಣ ಆ ಕಾವೇರಿ ಅವ್ರ ಅಣ್ಣನೇ. ಅವ್ರ ಅಣ್ಣ ನಮ್ಮ ಜೊತೆಗೆ ಬಂದಿದ್ಕಲ್ವಾ ಆ ಹುಡುಗಿ ಅವ್ರ ಅಣ್ಣನ ಒಪ್ಕೊಂಡಿದ್ದು. ಇಲ್ಲ ಅಂದಿದ್ರೆ ಬಾಯಿ ಮುಚ್ಕೊಂಡು ನನ್ನ ಮಗನ್ ಕೈಲಿ ತಾಳಿ ಕಟ್ಸ್ಕೊಂಡಿರೋಳು. ಹಾಳಾಗೋಗ್ಲಿ, ಆ ಮದ್ವೆ ಚೌಟ್ರಿಗಾನ ಬರ್ದಂಗೆ ಇದ್ದಿದ್ರೆ ಹೆಂಗೋ ನಿಮ್ಮ ಮಾವಂಗೂ ಆ ಹುಡುಗಿಗೂ ನನ್ನ ಮದ್ವೆ ಮಾಡಿಸ್ಬಿಡ್ತಿದ್ದೆ. ಹೆಂಗೋ ಮಾನ ಮರ್ಯಾದೆ ಹಂಚ್ಕೊಂಡು ಮದ್ವೆ ಮಾಡ್ಬಿಟ್ಟಿರೋರು ಅವ್ರು. ಅವನು ಬಂದ ಎಲ್ಲ ಹಾಳಾಗೋಯ್ತತ್ತ.
ಅಮ್ಮ, ಇವಾಗ ಏನಕ್ಕೆ ಅದ್ರ ಬಗ್ಗೆ ಎಲ್ಲ? ಆಕಾಶ ಹತ್ರನೂ ಅದೆಲ್ಲ ಹೇಳ್ಬೇಕಾ? ಯಾರ್ಯಾರು ಯಾರ್ಯಾರು ಮದ್ವೆ ಆಗ್ಬೇಕೋ ಎಲ್ಲ ಅವ್ರ ಹಣೆ ಬರ್ದಲ್ಲೇ ಇರುತ್ತೆ. ನಿನಗೆ ಕೆಲ್ಸ ಹೇಳಿದ್ರು ಅಷ್ಟೇ ಅಮ್ಮ. ನೀನ್ ಹೋಗು, ಏನಾದ್ರು ಕೆಲಸ ಮಾಡ್ಕೊ ಹೋಗು.
ಹೂನಪ್ಪ, ಹೇಳ್ತೀಯ ನೀನು. ನಮ್ಮನೆಗೂ ಯಾರಾದ್ರೂ ಇಷ್ಟೊತ್ತಿಗೆ ಸೊಸೆ ಅಂತ ಬಂದಿದ್ದಿದ್ರೆ ನಾನು ಇಷ್ಟೊತ್ತಿಗೆ ರಾಣಿ ತರ ಕುತ್ಕೊತಿದ್ದೆ. ಎಲ್ಲ ನನ್ನ ಹಣೆ ಬರ, ಈಗಲೂ ನಾನೇ ಮಾಡಿ ಸಾಯ್ಬೇಕು. ಅದ್ ಯಾವಾಗ ನನ್ಗೆ ಒಳ್ಳೆ ಕಾಲ ಬರ್ತದೋ, ಸೊಸೆ ಹತ್ರ ಸೇವೆ ಮಾಡಿಸ್ಕೊಳ್ಳೋ ಕಾಲ. ನನಗೆ ಗೊತ್ತು ಬಿಡು, ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಂತ ಪುಣ್ಯ ಇಲ್ಲ.
ಮಾವ, ಇದು ಹೇಳ್ತಿರೋದು ಅವ್ವ ನಿಜನಾ? ಆಕಾಶ್, ಅದ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೊಂಬೇಡ. ಅಮ್ಮ ದುಃಖಕ್ಕೆ ಹಂಗೆ ಹೇಳ್ತಿರೋದಷ್ಟೇ. ನಾನು ಮದ್ವೆ ಮಾಡ್ಕೋಬೇಕಂತ ಇದ್ದಿದ್ದು ಹುಡುಗಿ ನನ್ನ ಸ್ನೇಹಿತ, ನನ್ನ ಬಾಲ್ಯ ಸ್ನೇಹಿತ, ನನ್ನ ಪ್ರಾಣ ಸ್ನೇಹಿತ ಇದೇ ಊರಲ್ಲಿದ್ದಾನೆ. ಅವನಿಗೆ ಕೊಟ್ಟು ನಾನೇ ಮದ್ವೆ ಮಾಡಿಸ್ದೆ. ಮಾವ, ಏನ್ ಹೇಳ್ತಿದ್ದೀರಾ ನೀವು? ನಿಮ್ ಸ್ನೇಹಿತನ ಜೊತೆ ನೀವು ಇಷ್ಟಪಟ್ಟಿದ್ದ ಹುಡುಗಿನ ಮದ್ವೆ ಮಾಡಿಸಿದ್ರಾ? ನಾನೊಬ್ನೇ ಇಷ್ಟಪಟ್ಬಿಟ್ರೆ ಆಗುತ್ತಾ ಆಕಾಶ್? ಆ ಹುಡುಗಿ ಮನ್ಸಲ್ಲೂ ನಾನು ಇರ್ಬೇಕಲ್ವಾ? ಆದ್ರೆ ನನಗ್ ಲಕ್ಕಿಲ್ಲ. ಆ ಹುಡುಗಿ ನನ್ನ ಸ್ನೇಹಿತ ರಾಮನ್ ಇಷ್ಟಪಟ್ಟಿದ್ಲು, ಅದಕ್ಕೆ ಅವರಿಬ್ರು ಒಂದ್ ಮಾಡ್ದೆ. ಅಲ್ಲ ಮಾವ, ನಿಮ್ ಫ್ರೆಂಡ್ಗೆ ಆ ಹುಡುಗಿ ಮೇಲೆ ಇಷ್ಟ ಇತ್ತಾ?
ಇಲ್ಲ ಆಕಾಶ್, ನನ್ನ ಫ್ರೆಂಡ್ಗೆ ಆ ಹುಡುಗಿ ಮೇಲೆ ಇಷ್ಟ ಇರ್ಲಿಲ್ಲ. ನಾನು ಹೇಳ್ದೆ ಅಂತ ಅವ್ನು ಮದುವೆ ಮಾಡ್ಕೊಂಡ. ಪಾಪ ಅವನಿಗೂ ಇಷ್ಟ ಇರ್ಲಿಲ್ಲ. ನನಗೋಸ್ಕರ, ನನ್ನ ಮೇಲಿರೋ ಪ್ರೀತಿ ವಿಶ್ವಾಸಕ್ಕೋಸ್ಕರ ಅವ್ನು ಮದುವೆ ಮಾಡ್ಕೋಬೇಕಾಯ್ತು. ಆದ್ರೆ ನನ್ನ ಫ್ರೆಂಡ್ ರಾಮು ಬಹಳ ಒಳ್ಳೆಯವನು. ಅವನಂತ ಫ್ರೆಂಡ್ ಪಡೆಯೋದಕ್ಕೆ ನಾನು 100 ಜನ್ಮ ಪುಣ್ಯ ಮಾಡಿದ್ದೀನಿ. ಅದು ಅಲ್ಲದೆ ನನ್ನ ಫ್ರೆಂಡ್ ತಂಗಿ ಅಂತೂ ಪಾಪ ಚಿನ್ನದಂತ ಹುಡುಗಿ. ಅಪ್ಪ ಅಮ್ಮ ಇಲ್ದಿದ್ರು ತಂಗಿನ ಎಷ್ಟು ಚೆನ್ನಾಗಿ ಬೆಳೆಸಿದಾನೆ ಗೊತ್ತಾ? ಒಳ್ಳೆ ಸಂಸ್ಕಾರ ಕಲಿಸಿದಾನೆ, ಒಳ್ಳೆ ಗುಣಗಳಿದಾವೆ. ಇಡೀ ಈ ನಮ್ಮೂರಲ್ಲಿ ಅವ್ರ ಕಡೆ ಬೆರಳು ಮಾಡಿ ತೋರ್ಸೋರು ಯಾರು ಇಲ್ಲ. ಅಷ್ಟು ಒಳ್ಳೆ ಹೆಸರು ಪಡ್ಕೊಂಡಿದ್ದ. ಯಾಕೆ ಆಕಾಶ್, ಬಂದ ತಕ್ಷಣ ಆ ಕಾವೇರಿ ಅಂತ ಇದ್ದಾರ ಅಂತ ಕೇಳ್ದೆ? ಏಕೆ, ಕಾವೇರಿ ಎಲ್ಲರೂ ಸಿಕ್ಕಿಲ್ಲ? ಹಾ ಮಾವ, ಬರ್ತಾ ಗಾಡಿನಲ್ಲಿ ಆ ಕೆರೆ ಒಳಗಡೆ ಬಿದ್ಬಿಟ್ಟೆ. ಹಾ, ಕೆರೆ ಒಳಗಡೆ ಬಿದ್ಬಿಟ್ಟ? ಏನಾಗ್ಲಿಲ್ವೇನಪ್ಪ? ಇಲ್ಲ ಇಲ್ಲ ಮಾವ, ನನಗೇನೂ ಆಗ್ಲಿಲ್ಲ. ಮತ್ತೆ ಆ ನಿಮ್ ಫ್ರೆಂಡ್ ತಂಗಿನೂ ಮತ್ತೆ ಇಬ್ರು ಹುಡುಗಿರ್ ಕೂತಿದ್ರು. ನಾನ್ ಕಾಪಾಡಿ ಕಾಪಾಡಿ ಅಂತ ಕೇಳಿದ್ರು ಆ ಕಾವೇರಿ ಫ್ರೆಂಡ್ಸು ಯಾರು ಮುಂದೆ ಬರ್ಲಿಲ್ಲ. ಆದ್ರೆ ಧೈರ್ಯ ಮಾಡಿ ಒಳ್ಳೆ ಮನ್ಸಿಂದ ಆ ಕಾವೇರಿ ಬಂದ್ಬಿಟ್ಟು ನನ್ನನ್ನ ಎತ್ತಿದ್ಲು. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ಲು. ಓ, ಏನಪ್ಪ ಆಕಾಶ್, ಲವಿ ಡವಿನಾ? ಗೊತ್ತಿಲ್ಲ ಮಾವ, ಆದ್ರೆ ನನ್ನ ಹೃದಯ ಆ ಹುಡ್ಗಿನ್ ನೋಡಿದ ತಕ್ಷಣ ಜೋರಾಗಿ ಬಡ್ಕೊಳಕ್ ಶುರು ಮಾಡ್ಬಿಡ್ತು. ಅದು ಅಲ್ದೆ ಮಾವ, ಆ ಹುಡ್ಗಿ ನನ್ನ ಕೈ ಹಿಡ್ಕೊಂಡು ಎತ್ತಿದ ಕ್ಷಣ ನನ್ನ ಒಳಗಡೆ ನಾನೇ ಕಳ್ದೋಗ್ಬಿಟ್ಟಿದ್ದೆ. ಆದ್ರೆ ಮಾವ, ಜಾಸ್ತಿ ಹೊತ್ತು ಮಾತಾಡೋದಕ್ಕೆ ಆಗ್ಲಿಲ್ಲ. ಆ ಹುಡ್ಗಿ ಫ್ರೆಂಡ್ಸು ಬಿಡ್ಲೇ ಇಲ್ಲ, ಕರ್ಕೊಂಡು ಹೋಗ್ಬಿಟ್ರು. <laughs> ಅಷ್ಟೇ ತಾನೇ, ಆ ಹುಡ್ಗಿ ಬೇರೆ ಎಲ್ಲೂ ಇಲ್ಲ, <laughs> ಇಲ್ಲೇ ಇದೇ ಊರಲ್ಲೇ ಇದ್ದಾಳೆ. ಅದಕ್ಕೆ ಮಾವ, ನಾನು ನಿಮ್ಮನ್ನ ಕೇಳ್ದೆ, ನಿಮ್ಮ ಹತ್ರ ಹೇಳ್ಕೊತೀನಿ. ನಿಮ್ಮಷ್ಟು ಕ್ಲೋಸ್ ಇನ್ ಯಾರಿದ್ದಾರೆ ನನಗೆ? <laughs> ಸರಿನಪ್ಪ ಆಕಾಶ್. ಮಾವ, ಹೇಗಾದ್ರೂ ಮಾಡಿ ಆ ಹುಡ್ಗಿನ ಪರಿಚಯ ಮಾಡಿಸ್ಕೊಡ್ತೀರಾ? ನನಗೆ ಆ ಹುಡ್ಗಿ ತುಂಬಾ ಇಷ್ಟ ಆಗಿದ್ದಾಳೆ. ನಾನು ಆ ಹುಡ್ಗಿನ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಆಕಾಶ್, ಆಕಾಶ್, ನಿಜನಾ? ನಮ್ ಕಾವೇರಿನ ನೀನ್ ಮದ್ವೆ ಮಾಡ್ಕೋತೀಯಾ? ನಿಜ ಹೇಳು, ತಮಾಷೆಗೂ ಕೂಡ ಸುಳ್ಳು ಹೇಳ್ಬೇಡ. ಇಲ್ಲ ಮಾವ, ನಾನ್ ನಿಮ್ಮ ಹತ್ರ ಸುಳ್ಳು ಹೇಳ್ತೀನಾ? ಖಂಡಿತವಾಗ್ಲೂ ನನ್ಗೆ ಆ ಹುಡ್ಗಿ ತುಂಬಾ ಇಷ್ಟ ಆಗಿದ್ದಾಳೆ. ನಾನು ಆ ಹುಡ್ಗಿನ ಖಂಡಿತವಾಗ್ಲೂ ಮದುವೆ ಮಾಡ್ಕೋತೀನಿ. ಆಕಾಶ್, ಆಕಾಶ್, ಇಂಥ ಸಿಹಿ ಸುದ್ದಿನ ನಾನೇನಾದ್ರು ತಗೊಂಡೋಗಿ ನನ್ನ ರಾಮಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾನೋ. ಒಂದ್ ಕೆಲಸ ಮಾಡು, ನೀನ್ ಊರಿಗೆ ಹೋದ್ಮೇಲೆ ನಿಮ್ಮ ಅಮ್ಮನ ಹತ್ರ ವಿಷಯ ತಿಳಿಸು. ಆಮೇಲೆ ಹುಡುಗಿ ನೋಡೋದಕ್ಕೆ ಯಾವತ್ ಬರ್ಬೇಕು ಅಂತ ನಾನ್ ಹೇಳ್ತೀನಿ. ಸರಿ ಮಾವ, ಹಂಗೆ ಆಗ್ಲಿ. ಆದ್ರೆ ಮಾವ, ಆ ಹುಡ್ಗಿಗ್ ನಾನು ಇಷ್ಟ ಆಗ್ತೀನಾ? ಆಕಾಶ್, ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಾನ್ ರಾಮು ಹತ್ರ ಮಾತಾಡ್ತೀನಿ. ನಮ್ ಕಾವೇರಿ ಅವ್ರ ಅಣ್ಣನ ಮಾತನ್ನ ಯಾವತ್ತೂ ಮೀರೋದಿಲ್ಲ. ನಮ್ ರಾಮು ಯಾರನ್ನ ತೋರಿಸ್ತಾನೋ ಅವನನ್ನೇ ಮದುವೆ ಮಾಡ್ಕೊಳ್ಳೋದು ಕಾವೇರಿ. ಹೌದಾ ಮಾವ? ಸರಿ, ಹಾಗಿದ್ರೆ ನಾನು ಹೋಗ್ ತಕ್ಷಣ ಹೇಳ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ. ಹಾ, ಹಾಗೆ ಮಾಡು. ಸರಿ ಮಾವ, ನಾನು ಹಾಗಿದ್ರೆ ಮನೆಗೆ ಹೋಗ್ತೀನಿ. ಯಾಕೆ ಆಕಾಶ್, ಇವಾಗ ತಾನೇ ಬಂದಿದ್ಯಾ, ಇಷ್ಟು ಬೇಗ ಹೋಗ್ತೀಯಲ್ಲ? ಇವತ್ತಿರು, ನಾಳೆ ಹೋಗುವಂತೆ. ಇಲ್ಲ ಮಾವ, ನಾನು ಹೋಗಿ ಮೊದಲು ನಮ್ಮ ಅಮ್ಮನ ಹತ್ರ ಮಾತಾಡ್ಬೇಕು. ಅಮ್ಮ ಏನ್ ಹೇಳ್ತಾರೆ ಅಂತ ನಾನು ಆಮೇಲೆ ನಿಮಗ್ ತಿಳಿಸ್ತೀನಿ. ಆಮೇಲೆ ಇದ್ದೇ ಇರುತ್ತಲ್ವಾ ಹೆಣ್ಣೋಡ ಶಾಸ್ತ್ರ, ಮದ್ವೆ. ಇದೇ ಊರಿಂದ ಹೆಣ್ ತಗೊಂಡು ಹೋದ್ಮೇಲೆ ಇಲ್ಲಿ ಬರೋದು ಇದ್ದೇ ಇರುತ್ತಲ್ವಾ? ಸರಿ ಆಕಾಶ್, ಆಗಿದ್ರೆ ಹುಷಾರಪ್ಪ, ಹೋಗ್ಬಾ. ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ. ಸರಿ ಮಾವ, ಅಮ್ಮಂಗೇನ್ ಹೇಳಕ್ ಹೋಗ್ಬಿಡಿ ಸದ್ಯಕ್ಕೆ. ಅವ್ವ ಯಾಕೋ ಕಾವೇರಿ ಮೇಲೆ ಮತ್ತೆ ಅವ್ರ ಅಣ್ಣನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಇಲ್ಲ ಇಲ್ಲ ಬಿಡು, ನಾನು ಅಮ್ಮನ ಹತ್ರ ನಿಧಾನಕ್ಕೆ ಮಾತಾಡ್ತೀನಿ. ಹುಡುಗ ಹುಡುಗಿ ಇಷ್ಟಪಟ್ಮೇಲೆ ಯಾರೇನ್ ಮಾಡಕ್ಕಾಗುತ್ತೆ? ಸರಿ, ನೀನ್ ಹೊರಡು. ಸರಿ ಮಾವ. ಅವ್ವ, ನಾನೇನ್ ಹೊರಡ್ತಾ ಇದ್ದೀನಿ.
ಏ ಆಕಾಶು, ಯಾಕಪ್ಪ ಇವಾಗಲೇ ಹೊರಡ್ತಿದ್ಯಾ? ಹಿಂಗ್ ಬಂದ್ ಹಿಂಗೆ ಹೊರಟು ಬಿಡ್ತೀಯ ನೀನು? ಇವತ್ತಿರೋ ನನ್ ರಾಜ.
ಇಲ್ಲ ಅವ್ವ, ಇನ್ಮೇಲೆ ಪದೇ ಪದೇ ಬರ್ತಾನೆ ಇರ್ತೀನಿ. ನೀವ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ನೀವು ಇವ್ನು ಯಾಕಾದ್ರೂ ಬರ್ತಾನೋ ಅನ್ಕೋಬೇಕು, ಹಂಗ್ ಮಾಡ್ತೀನಿ ನಾನು.
ಅಯ್ಯೋ ಛೇ ಛೇ ಮೊಮ್ಮಗನೇ, ನಾನು ಯಾಕಪ್ಪ ನಿನ್ಗೆ ಯಾಕನ ಬರ್ತೀಯೋ ಅಂತ ಅನ್ಕೊಳ್ಳಿ. ಹಾ, ನೀ ನನ್ನ ಮೊಮ್ಮಗ, ಇಲ್ಲೇ ಇದ್ರು ನನಗೆ ಸಂತೋಷನೇ. ಓದಿ ಬಿಡು, ಹೆಂಗೋ ಹೋಗ್ತೀನಿ ಅಂತ ಹೇಳ್ತಿದ್ಯಾ, ನಿಮ್ಮ ಅಮ್ಮನ್ನ ಕೇಳ್ದೆ ಅಂತ ಹೇಳು. ಆಮೇಲೆ ಅವ್ವ ನಿನ್ನ ಜಾಸ್ತಿ ಕೇಳ್ತಿದ್ರು, ಬರ್ಬೇಕಂತೆ ಒಂದ್ಸತಿ ಬಿಡು ಮಾಡ್ಕೊಡು ಅಂತ ಹೇಳು. ಅವಳು ನೋಡಿದ್ರೆ ಯಾವಾಗ್ಲೂ ಹೊಲ ಗದ್ದೆ ಮನೆ ಅಂತ ಬರೋದೇ ಇಲ್ಲಪ್ಪ. ನೀನೊಂಚೂರು ಹೇಳು ಮಗನೇ.
ಸರಿ ಅವ್ವ, ನಾನು ಹೇಳ್ತೀನಿ, ನಾನೇನು ಹೊರಡ್ತೀನಿ.
ಸರಿ ಸರಿ ಆಯ್ತು, ಹುಷಾರು.
ಅದಕ್ಕೆ ಸಾರಿ ಅದಕ್ಕೆ, ನಾನು ನಿಮ್ಮನ್ ಬಿಟ್ಟು ಹೊರಗಡೆ ಹೋಗ್ಬಾರ್ದಿತ್ತು, ನಿಮ್ಮೊಬ್ಬರನ್ನ ಬಿಟ್ಟು ಹೋಗ್ಬಿಟ್ಟಿದ್ದೆ. ಕೆಂಚಮಜ್ಜಿ ಹೇಳಿದ್ರು ಹೊಸ್ದಾಗ್ ಮದ್ವೆ ಆಗಿದ್ದಾರೆ, ಎಲ್ಲೂ ಕಳಿಸ್ಬೇಡ ಮತ್ತೆ ಎಲ್ಲೂ ಬಿಟ್ಟು ಹೋಗ್ಬೇಡ ಅಂತ. ನಿಮ್ಮೊಬ್ಬರನ್ನೇ ಮನೇಲಿ ಬಿಟ್ಟು ಹೋಗಿದ್ದು ನಂದೇ ತಪ್ಪು. ಇನ್ನೊಂದ್ಸರಿ ಹೀಗೆ ಮಾಡಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೋಬೇಡಿ. ಕಾವೇರಿ, ಏನಾಯ್ತು ಇವಾಗ? ಏನೋ ಸ್ವಲ್ಪ ಜ್ವರ ಬಂತು. ನಾನು ಅಪ್ಪ ಅಮ್ಮ ಬಂದ್ ಹೋಗ್ಬಿಟ್ರಲ್ಲ, ಅವ್ರದೇ ನೆನ್ಪಲ್ಲಿದ್ನಲ್ಲ, ಅದಕ್ಕೆ ಸ್ವಲ್ಪ ಜ್ವರ ಬಂತು. ನಾನು ನಮ್ಮ ಅಮ್ಮನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೆ. ಅಮ್ಮನ್ ಬಿಟ್ಟು ಒಂದಿನನೂ ಎಲ್ಲೂ ಇರ್ಲಿಲ್ಲ ನಾನು. ಈಗ ಇಲ್ಲಿಗೆ ಬಂದ್ಮೇಲೆ ಅಮ್ಮ ಬಂದ್ ಹೋದ್ರಲ್ಲ, ಏನೋ ಒಂಥರ ಸಂಕಟ ಆಗ್ತಿತ್ತು. ಅದಕ್ಕೆ ಅದೇ ಯೋಚನೆಲಿ ನಂಗೆ ಸ್ವಲ್ಪ ಜ್ವರ ಬಂತು ಅಷ್ಟೇ, ಬೇರೆ ಏನಕ್ಕೂ ಅಲ್ಲ. ನೀನ್ ಬಿಟ್ಟು ಹೋದೆ ಅಂತ ನನ್ಗೇನ್ ಜ್ವರ ಬಂದಿಲ್ಲ, ಈಗ ಆರಾಮಾಗಿದ್ದೀನಿ. ನಿಮ್ಮಣ್ಣ ನನ್ಗೆ ಕಷಾಯ ಮಾಡ್ಕೊಟ್ರು, ಅದನ್ನ ಕುಡಿದ್ಮೇಲೆ ಇವಾಗ ಆರಾಮಾಗಿದ್ದೀನಿ, ಜ್ವರ ಎಲ್ಲ ಹೊರಟೋಗಿದೆ.
ಅದೇನೇ ಇರ್ಲಿ ಅದಕ್ಕೆ, ನಾನು ನಿಮ್ಮನ್ನ ಬಿಟ್ಟು ಹೋಗ್ಬಾರ್ದಿತ್ತು. ಕೆಂಚಮಜ್ಜಿಗೆ ಗೊತ್ತಾದ್ರೆ ನನಗೆ ಬೈತಾರೆ.
ಇರ್ಲಿ ಇರ್ಲಿ ಬಿಡು, ನಾನೇನ್ ಹೇಳಕ್ ಹೋಗಲ್ಲ, ನೀನೇನ್ ಹೇಳ್ಬೇಡ.
ಸರಿ ತಗೊಳ್ಳಿ ಅದಕ್ಕೆ, ಊಟ ಮಾಡಿ.
ಕಾವೇರಿ, ನೀನೇನಕ್ಕೆ ಹಾಕೋ ಬರಕ್ ಹೋದೆ? ನಾನೇ ಹಾಕೋತಿದ್ದೆ. ಹೋಗ್ಲಿ, ನೀನ್ ಊಟ ಮಾಡಿದ್ಯಾ?
ಇಲ್ಲ ಅದಕ್ಕೆ, ನಾನು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ, ನಾನು ಇವಾಗಷ್ಟೇ ಬಂದೆ.
ಹೌದಾ, ಸರಿ, ಹಾಗಿದ್ರೆ ಬನ್ನಿ ಎಲ್ಲ ಒಟ್ಟಿಗೆ ಊಟ ಮಾಡೋಣ.
ರಾಮು, ರಾಮು, ಎಲ್ಲಿದ್ಯೋ, ಏನ್ ಮಾಡ್ತಿದ್ಯಾ? ಬಾ, ಒಂದ್ ಸಿಹಿ ಸುದ್ದಿ ಹೇಳ್ತೀನಿ. ಹಾ, ಬಂದೆ ಕುಮಾರ.
ಕಾವೇರಿ, ಯಾರು ಬಂದಿದ್ದು?
ಅದು ಅದಕ್ಕೆ, ಅದೇ ನಿಮ್ ಜೊತೆ ಮದ್ವೆ ಆಗ್ಬೇಕಂತ ಇದ್ರಲ್ಲ ಕುಮಾರಣ್ಣ ಅವರು. ನೀವು ಇಲ್ಲೇ ಇರಿ ಅದಕ್ಕೆ, ಹೊರಗಡೆ ಬರೋದ್ ಬೇಡ.
ಹೊರಗಡೆ ಬರಬಾರ್ದಾ? ಯಾಕೆ ಕಾವೇರಿ?
ಅಲ್ಲ ಅದಕ್ಕೆ, ನೀವು ಅವ್ರ ಜೊತೆ ಮದ್ವೆ ಆಗ್ಬೇಕಂತ ಡೇಟ್ ಫಿಕ್ಸ್ ಆಗಿದ್ದಲ್ವಾ?
ಅಯ್ಯೋ ಕಾವೇರಿ, ನಿನ್ಗೆ ಎಲ್ಲ ಸ್ಪಷ್ಟವಾಗಿ ಗೊತ್ತಿದೆ. ಪಾಪ ಅವರು ನನ್ನ ನಿಮ್ಮ ಅಣ್ಣನ ಒಂದ್ ಮಾಡಿದ್ದಾರೆ. ಅವ್ರು ಇವಾಗ ನನಗೆ ಅಣ್ಣನ್ ಸಮಾನ. ನಾನ್ ಯಾಕೆ ಹೋಗ್ಬಾರ್ದು? ನನ್ ಮನ್ಸಲ್ಲಾಗ್ಲಿ ಅವ್ರ ಮನ್ಸಲ್ಲಾಗ್ಲಿ ಆ ಥರ ಯಾವುದೇ ಭಾವನೆ ಇಲ್ಲ ಈಗ. ಅವರು ತಾನಾಗೆ ಆ ಫ್ರೆಂಡ್ಗೂ ನನಗೂ ಮದುವೆ ಮಾಡಿಸಿದ್ದಾರೆ ಅಂದಮೇಲೆ ಅವ್ರಿಗೆ ನನ್ನ ಬಗ್ಗೆ ಬೇರೆ ಥರ ಎಲ್ಲ ಭಾವನೆ ಇರೋದಿಲ್ಲ. ಅದು ಅಲ್ಲದೆ ಫ್ರೆಂಡ್ ಹೆಂಡತಿ ಅಂದ್ರೆ ತಂಗಿ ಸಮಾನ, ಏನಾಗಲ್ಲ ಬಿಡು.
ಅದ್ ಎಷ್ಟೊತ್ತು ಮಾಡ್ತಾನಪ್ಪ ಬರೋದಕ್ಕೆ? ಲೋ ರಾಮು, ಬಂದ್ಯಾ? ಏನು ಕುಮಾರ, ಅಷ್ಟು ಆತುರವಾಗಿ ಕರ್ದಲ್ಲ, ಏನೋ ಸಿಹಿ ಸುದ್ದಿ ಅಂದೆ. ನಿನ್ಗೆ ಏನಾದ್ರೂ ಮದ್ವೆ ಸೆಟ್ ಆಯ್ತೇನೋ? ಏ ಇಲ್ಲ ಕಣೋ, ನಿನಗೆ ಯಾವಾಗ್ಲೂ ಅದೇ ಯೋಚನೆ. ನನ್ನ ಮದ್ವೆ ಅಲ್ಲ, ನಿನ್ ತಂಗಿ ಮದ್ವೆ ಕಣೋ, ನಿನ್ ತಂಗಿ ಮದ್ವೆ ಸೆಟ್ ಆಗ್ತಿದೆ. ನಮ್ ಕಾವೇರಿ ಮದ್ವೆನಾ? ಏನ್ ಹೇಳ್ತಿದ್ಯಾ ಕುಮಾರ? ಅಲ್ಲ, ಏನ್ ಹೇಳ್ತಿದ್ಯಾ ಅರ್ಥ ಆಗ್ತಿಲ್ವಲ್ಲ. ಯಾವ ಹುಡುಗನ ನೋಡಕ್ ಬಂದಿಲ್ಲ, ಅದ್ ಹೇಗೋ? ಹೇಗೆ ಅಂದ್ರೆ ಕೇಳು ಹೇಳ್ತೀನಿ. ನಮ್ಮ ಅಕ್ಕನ ಮಗ ಕಣೋ, ಇಲ್ಲೇ ಪಕ್ಕದೂರಲ್ಲಿರೋದು, ಆಕಾಶ್ ಅಂತ ಅವನ ಹೆಸರು. ಅವನು ನಿನ್ ತಂಗಿನ ತುಂಬಾ ಇಷ್ಟಪಟ್ಬಿಟ್ಟಿದ್ದಾನೆ. ನಿನ್ ತಂಗಿನ ಮದುವೆ ಮಾಡ್ಕೋತೀನಿ ಅಂತ ಹೇಳಿದಾನೆ ಕಣೋ ನನ್ನ ಹತ್ರ. ತುಂಬಾ ಒಳ್ಳೆ ಹುಡುಗ, ಒಬ್ನೇ ಮಗ, ಜೊತೆಗೆ ಒಬ್ಳು ತಂಗಿ ಇದ್ದಾಳೆ, ಅವಳ ಮದ್ವೆನೂ ಆಗೋಗಿದೆ. ನೀನೇನಾದ್ರೂ ನಿನ್ ತಂಗಿನ ನಮ್ಮ ಆಕಾಶಕ್ಕೆ ಕೊಟ್ಟು ಮದುವೆ ಮಾಡ್ಕೊಟ್ರೆ ತುಂಬಾ ಸುಖವಾಗಿರ್ತಾಳೆ ಕಣೋ ನಿನ್ ತಂಗಿ.
ಈ ಕುಮಾರ, ಏನೋ ಹೇಳ್ತಿದ್ಯಾ ನೀನು? ಅಲ್ಲ, ನಿಮ್ಮ ಅಕ್ಕನ ಮಗ ನನ್ನ ತಂಗಿನ ಯಾವಾಗ ನೋಡಿದ್ರಂತೆ, ಯಾವಾಗ ಇಷ್ಟಪಟ್ರಂತೆ? ಏ, ಅದು ಇವತ್ ನೋಡಿದಂತೆ ಕಣೋ. ನಮ್ಮ ಮನೆಗೆ ಹೊರಟಿದ್ನಂತೆ, ಬರ್ತಾ ದಾರಿ ನೋಡಿದಂತೆ. ಅದು ಒಂದ್ ದೊಡ್ಡ ಕತೆ ಬಿಡು, ಅದೆಲ್ಲ ಬೇಡ ಇವಾಗ. ನೋಡಪ್ಪ, ಹುಡ್ಗ ಒಳ್ಳೆಯವನು, ಅದಕ್ಕೆ ನಾನ್ ಗ್ಯಾರಂಟಿ. ನಿನ್ ತಂಗಿ ಸುಖವಾಗಿರ್ತಾಳೆ. ಅವರು ಏನ್ ಕಮ್ಮಿ ಇಲ್ಲ ಕಣೋ, ಮನೆ ಕಡೆ ಚೆನ್ನಾಗಿದ್ದಾರೆ. ನೀನ್ ಹ್ಞೂ ಅನ್ನು ಸಾಕು, ಮುಂದಿಂದೆಲ್ಲ ನಾನ್ ನೋಡ್ಕೋತೀನಿ.
ನಿಮ್ ಫ್ರೆಂಡ್ ಅಷ್ಟೊಂದು ಹೇಳ್ತಾ ಇದಾರಲ್ಲ, ಒಪ್ಕೊಳ್ಳಿ. ನಮ್ ಕಾವೇರಿನೂ ಚೆನ್ನಾಗಿರ್ತಾಳೆ. ಅದು ಅಲ್ಲದೆ ಪಕ್ಕದೂರ್ ಬೇರೆ, ನಮಿಗೂ ಅವಳಿಗೂ ಹೋಗಿ ಬರೋದಕ್ಕೆ ತುಂಬಾ ಹತ್ರ ಇರುತ್ತೆ.
ನೋಡು, ನಿನ್ ಹೆಂಡತಿ ಮಾತು ಕೇಳು. ಅಲ್ಲ ಕಣಮ್ಮ ಕಾವ್ಯ, ಅದೆಷ್ಟು ಯೋಚನೆ ಮಾಡ್ತಾನಮ್ಮ ಇವನು.
ಒಪ್ಕೊಳ್ರಿ, ನಮ್ ಕಾವೇರಿ ಚೆನ್ನಾಗಿರ್ತಾಳೆ.
ನನ್ ಚಿಂತೆ ಅದಲ್ಲ ಕುಮಾರ, ನಿನ್ಗೆ ಎಷ್ಟು ಅನ್ಯಾಯ ಆಗಿದ್ರು ನೀನು ನನ್ನ ಬಗ್ಗೆ, ನಮ್ ಕಾವೇರಿ ಬಗ್ಗೆ ಎಷ್ಟು ಯೋಚನೆ ಮಾಡ್ತಿದ್ಯಾ. ನಿನಗೆ ಹೇಗ್ thanks ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಬ್ಬಬ್ಬ, ಶುರು ಮಾಡ್ಕೊಂಡ ಇವನು. ಅದೆಲ್ಲ ಬಿಡೋ ಇವಾಗ. ಇವಾಗ ನಿನಗೆ ಒಪ್ಕಿನ ಹೇಳು. ಲೋ ಕುಮಾರ, ನನ್ ಹುಡ್ಗ ಯಾರು ಅಂತ ನೋಡಿಲ್ಲ, ಆದ್ರೆ ನೀನ್ ತೋರಿಸ್ತಿದ್ಯಾ ಅಂದ್ಮೇಲೆ ಅವನು ಖಂಡಿತವಾಗ್ಲೂ ಒಳ್ಳೆ ಹುಡುಗನೇ ಆಗಿರ್ತಾನೆ. ನನಗ್ ನಂಬಿಕೆ ಇದೆ. ಒಪ್ಕೆನಂತ ಕೇಳ್ತೀಯಲ್ಲೋ. ಆಯ್ತು ಬಿಡು, ಸಾಕು ಸಾಕು ನನಗಿಷ್ಟು. ಮುಂದಿಂದೆಲ್ಲ ನಾನ್ ನೋಡ್ಕೋತೀನಿ. ಸರಿ ಕಣೋ, ನಾನೇನ್ ಹೊರಡ್ತೀನಿ. ನಮ್ಮ ಆಕಾಶ್ ಮನೆಗೆ ಬಂದಿದ್ದ, ಮತ್ತೆ ಈ ವಿಷಯ ನನ್ನ ಹತ್ರ ಮಾತಾಡ್ಬಿಟ್ಟು ಅವ್ರ ಅಮ್ಮಂಗೆ ಹೇಳ್ತೀನಿ ಅಂತ ಹೋಗಿದ್ದಾನೆ. ನಮ್ಮ ಅಕ್ಕ ಏನ್ ಹೇಳ್ತಾಳೆ ಅಂತ ಕೇಳ್ಕೊಂಡು ನಾನು ನಿನಗೆ ಬಂದು ಹೇಳ್ತೀನಿ. ಸರಿ ಕಣೋ ಕುಮಾರ. ಸರಿ ಕಣೋ, ಬರ್ತೀನಿ. ಬರ್ತೀನಮ್ಮ ಕಾವ್ಯ, ಕಾವೇರಿ.
ಸರಿ ಅಣ್ಣ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹೊಸದಾಗಿ ನೋಡೋರು ದಯವಿಟ್ಟು ಹಳೆ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.